ಮೊದಲಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹಾಗೂ Tulunadu mirror YouTube channel ವೀಕ್ಷಿಸುವ ಎಲ್ಲರಿಗೂ ಸ್ವಾಗತ. ನಾಡಿನೆಲ್ಲೆಡೆ ಗೌರಿ ಗಣೇಶ ಹಬ್ಬದ ಸಂಭ್ರಮ 2 ದಿವಸವಾದರೆ ಈ ಮನೆಯವರಿಗೆ ಮಾತ್ರ 2 ತಿಂಗಳ ಸಂಭ್ರಮ. ಈ ಮನೆಯ ಗಣೇಶನನ್ನು ಅಮೆರಿಕದ ಚಿಕಾಗೋದಲ್ಲೂ ಪೂಜಿಸ್ತಾರೆ. ಹೌದು, ಮಂಗಳೂರಿನ ಕುದ್ರೋಳಿ ಬಳಿ ಇರುವ ಮೋಹನ್ ರಾವ್ ಎಂಬವರ ಕುಟುಂಬ ಸುಮಾರು 65 ವರ್ಷಗಳಿಂದ ಗಣೇಶನ ಮೂರ್ತಿಗಳನ್ನು ತಯಾರಿಸ್ತಾ ಬಂದಿದ್ದಾರೆ. ಈಗ ಇವರ 4ನೇ ತಲೆಮಾರು ಈ ವೃತ್ತಿಯನ್ನ ಮಾಡ್ತಾ ಇದ್ದಾರೆ. ಈ ವರ್ಷ ಸುಮಾರು 240 ಗಣೇಶನ ವಿಗ್ರಹಗಳನ್ನು ತಯಾರಿಸಿದ್ದಾರೆ. ಇಲ್ಲಿಂದ ಹೊರ ರಾಜ್ಯಗಳಿಗೂ ಮಾತ್ರವಲ್ಲ, ವಿದೇಶಗಳಿಗೂ ವಿಗ್ರಹಗಳನ್ನು ರಫ್ತು ಮಾಡ್ತಾರೆ. ಹಾಗೆಯೇ ಅಮೆರಿಕದ ಚಿಕಾಗೋದಲ್ಲಿಯೂ ಇಲ್ಲಿಯ ವಿಗ್ರಹ ಪೂಜಿಸಲ್ಪಡುತ್ತಿದೆ. ಈ ಬಗ್ಗೆ ಈ ಮನೆಯ ಹಿರಿಯರಾದ ವೆಂಕಟೇಶ್ ರಾವ್ ಏನ್ ಹೇಳ್ತಾರೆ ನೋಡೋಣ.
ಮೊತ್ತ ಮೊದಲಾಗಿ ನಾಡಿನ ಎಲ್ಲ ಭಕ್ತ ಬಾಂಧವರಿಗೆ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಶುಭಾಶಯಗಳು. ಕೆಲವೇ ದಿನಗಳ ಕ್ಷಣಗಣನೆ, ತಾರೀಕು 6ರಂದು 7ರಂದು ಜರುಗುವಂಥ ಗೌರಿ ಗಣೇಶದ ಸಂಭ್ರಮ ಇಡೀ ಮನೆ ಮನೆಗಳಲ್ಲಿ ರಾರಾಜಿಸ್ತದೆ. ಹಾಗೆ ಎಲ್ಲವನ್ನ ಶುಭಕಾಮನೆ ಕೊಡ್ತಾ ಇದ್ದೇನೆ. ಅದೇ ನಮ್ಮ ಈ ಮನೆ, ಇದು ಶ್ರೀ ಗಣೇಶ. ನಮ್ಮ ಮನೆ ಹೆಸರು ಶ್ರೀ ಗಣೇಶ. 95 ವರ್ಷದಿಂದ ಈ ಶ್ರೀ ಗಣೇಶ ಮನೆಯಲ್ಲಿ ಶ್ರೀ ಗಣೇಶನ ವಿಗ್ರಹದ ರಚನೆ ಮಾಡ್ತಾಯಿದ್ದೀವಿ. ಕಾರಣ, ನನ್ನ ಅಜ್ಜ ಮಣ್ಣಗುಡ್ಡೆ ಮೋಹನ್ ರಾವ್ ಅವರು ಮಹಾರಾಷ್ಟ್ರದಲ್ಲಿ ಅವರದೊಂದು ಸಂಸ್ಥೆ ಇತ್ತು, ಸಾರಿಗೆ ಸಂಸ್ಥೆ, ಮೋಹನ್ ಮೋಟರ್ಸ್ ಅಂತ. ಮೋಹನ್ ರಾವ್ ಅವರ ಹೆಸರಿನಲ್ಲಿ ಸಾರಿಗೆ ಸಂಸ್ಥೆ ಇತ್ತು. ಮಹಾರಾಷ್ಟ್ರದಲ್ಲಿ ಅತಿ ವಿಜೃಂಭಣೆ ಸಂಭ್ರಮಿಸುವಂಥ ಹಬ್ಬ ಅಂತ ಹೇಳಿದರೆ ಈ ಗಣೇಶೋತ್ಸವ. ಇಲ್ಲಿ ನಮ್ಮ ಭಾರತದಲ್ಲಿ ಭಾಳ ವಿಶೇಷ ಅಲ್ಲಿ. ಕಾರಣ ಇಷ್ಟೇ, ಸ್ವತಂತ್ರ ಪೂರ್ವದಲ್ಲಿ ಬಾಲಗಂಗಾಧರ ತಿಲಕರು ನಮ್ಮ ನಾಡಿಗೆ, ನಮ್ಮ ರಾಷ್ಟ್ರ ಕೊಟ್ಟ ಕರೆ ಏನು ಅಂತ ಹೇಳಿದರೆ, ಪ್ರತಿಯೊಬ್ಬರು ಒಗ್ಗಟ್ಟಾಗಿರಬೇಕು. ಒಗ್ಗಟ್ಟಾಗಿದ್ದು ಪ್ರತಿಯೊಬ್ಬರಲ್ಲಿ ಒಳ್ಳೆ ಬಾಂಧವ್ಯ, ಸಾಮರಸ್ಯ, ಅಂದರೆ ಒಮ್ಮತ ಸಮ್ಮತ ಇರಬೇಕು. ಎಲ್ಲರೂ ಸೇರಿ ಈ ಆಚರಣೆ ಮಾಡಿದರೆ ಭಗವಂತನ ಅನುಗ್ರಹ ಇಡೀ ದೇಶಕ್ಕಿರ್ತದೆ. ಯಾಕಂದರೆ ನಮ್ಮ ನಾಡು, ನಮ್ಮ ದೇಶ ರಕ್ಷಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಆದ ಕಾರಣ ಆ ತಿಲಕರು ಕೊಟ್ಟ ಸಂದೇಶದಿಂದ ಮುಂಬೈಲಿ ಯಾವ ರೀತಿ ಆಚರಣೆ ಮಾಡ್ತಿದ್ದಾರೆ ಅದಕ್ಕೆ ಪ್ರೇರೇಪಣೆ ನಮ್ಮ ಅಜ್ಜನಿಗೆ ಬಂತು, ಮೋಹನ್ ರಾವ್ ಅವರು. ಮಹಾರಾಷ್ಟ್ರವನ್ನು ನಂತರ ಬಿಟ್ಟು ಮಂಗಳೂರಿಗೆ ಬಂದರು. ಅಂದರೆ 95 ವರ್ಷ ಹಿಂದಿನ ಕಥೆ ಇದು. ಅವರು ಬಂದ ತಕ್ಷಣ ಈ ಮಂಗಳೂರಲ್ಲಿ ಬೇರೆ ಯಾರು ಗಣೇಶನ ವಿಗ್ರಹ ಮಾಡುವವರು ಇರಲಿಲ್ಲ, ಅವರೇ ಪ್ರಾರಂಭ. ಹಾಗೆ 95 ವರ್ಷ ಇಂದಿಗೂ ನಿರಂತರವಾಗಿ ಗಣೇಶನ ವಿಗ್ರಹ ನಡೀತಾ ಇದೆ. ಆದರೆ ಅವರು ನಮ್ಮನ್ನು ಅಗಲಿ ಇವತ್ತಿಗೆ 34 ವರ್ಷ ಆಯಿತು. ಆದರೂ ಸಹ ಅವರು ಹಾಕಿಕೊಟ್ಟಂಥ ಮಾರ್ಗಸೂಚಿ, ಅವರ ತತ್ವ ಏನಿತ್ತು, ಅವರ ರೀತಿ ನೀತಿ ಏನಿತ್ತು, ಅದೇ ಸಾಂಪ್ರದಾಯಿಕವಾಗಿ ಇಂದಿಗೂ ಅವರ 4 ಮಕ್ಕಳು, 4 ಮಕ್ಕಳಲ್ಲಿ ಹಿರಿಯವರು ಪ್ರಭಾಕರ್ ರಾವ್, ಅವರು ಕೈಗಾರಿಕೋದ್ಯಮಿ. ಅವರ ನಂತರ ದೀನಾನಾಥ್ ರಾವ್, ಅವರು ಸ್ಟೇಟ್ ಅಕೌಂಟ್ಸಲ್ಲಿ CEO ಆಗಿದ್ದರು. ಅವರ ನೆಕ್ಸ್ಟ್ ಇರುವವರು ಸುಧಾಕರ್ ರಾವ್, ಅವರು ಕೈಗಾರಿಕೋದ್ಯಮಿ. ಕೊನೆಯವರು ರಾಮಚಂದ್ರ ರಾವ್, ಅವರು ವಿಜಯ ಸೀನಿಯರ್ ಮ್ಯಾನೇಜರ್, ನಿವೃತ್ತರು. ಈಗ ಇವರೆಲ್ಲ ಎರಡನೇ ತಲೆಮಾರು. ಮೋಹನ್ ರಾವ್ ಒಂದನೇ ತಲೆಮಾರು, ಅವರ 4 ಮಕ್ಕಳು ಎರಡನೇ ತಲೆಮಾರು. ನಾನು ವೆಂಕಟೇಶ್ ರಾವ್, ನಾನು ಸಹ ನಿವೃತ್ತ ಅಧಿಕಾರಿ ರಾಜ್ಯ ಸರ್ಕಾರದಲ್ಲಿ. ನನ್ನದು ಮೂರನೇ ತಲೆಮಾರು. ನನ್ನೊಂದಿಗೆ ನನ್ನ ಅಣ್ಣ ಬಾಲಕೃಷ್ಣ ರಾವ್ ಇದ್ದಾನೆ. ಅದೇ ನನ್ನ ನಂತರ, ನಮ್ಮ ನಂತರ ಮೋಹನ್ ರಾಯರ ಮಕ್ಕಳ ಮಕ್ಕಳು, ಅವರ ಮಕ್ಕಳು ಅಂದರೆ ಮೊಮ್ಮಕ್ಕಳು ಮರಿಮಕ್ಕಳು ಸೇರಿ ಇಂದಿಗೂ ಈ ಮನೆಯಲ್ಲಿ, ಈ ಶ್ರೀ ಗಣೇಶ ಮನೆಯಲ್ಲಿ ಗಣೇಶ ವಿಗ್ರಹ ಮಾಡ್ತಾನೆ ಬಂದಿದ್ದೇವೆ. ನನ್ನ ಅಜ್ಜನ ತತ್ವ ಏನು ಅಂತ ಹೇಳಿದರೆ, ನಮ್ಮ ಗಣೇಶನ ವಿಗ್ರಹದ ರಚನೆ ಎಂಬುದು ಟ್ರೇಡಿಂಗ್ ಅಲ್ಲ, ಮಾರಾಟಕ್ಕಿರುವುದಲ್ಲ. ಯಾಕಂದರೆ ಭಗವಂತ ಮಾರಾಟದ ಸರಕು ಆಗಬಾರದು, ಭಗವಂತನ ಅನುಗ್ರಹಕ್ಕೋಸ್ಕರ ನಾವು ಮಾಡುವಂಥದ್ದು. ಹೀಗಿರುವ ಯಾರು ಮಾಡಬೇಕು? ಮನೆ ಮಂದಿಯೇ ಮಾಡಬೇಕು, ಮನೆ ಮಕ್ಕಳೇ ಮಾಡಬೇಕು, ಮನೆ ಮೊಮ್ಮಕ್ಕಳೇ ಮಾಡಬೇಕು. ಯಾವುದೇ ಕಾರಣಕ್ಕೆ ಅದರಲ್ಲಿ ಕೂಲಿ ಇಟ್ಟು ಹಮಾಲಿ ಇಟ್ಟು ಮಾಡುವಂಥದ್ದಲ್ಲ. ಯಾಕಂದರೆ ಇದು ನಮಗೆ ವ್ರತ, ಇದು ನಮಗೆ ಧ್ಯಾನ. ಆದ ಕಾರಣ ನಾವೇ ಮನೆಯವರೇ ಸುಮಾರು ನಾವು 18 ಜನ ಇದ್ದೇವೆ. ಅಂದರೆ ನಮ್ಮ ಅಜ್ಜನ 4 ಮಕ್ಕಳು, ಅವರ ಮಕ್ಕಳು. ಆದರೆ ನಮ್ಮಲ್ಲೆಲ್ಲ ಇರುವವರೇ ನಾವು ಸರ್ಕಾರಿ ಸೇವೆ, ಆಮೇಲೆ ಬ್ಯಾಂಕಿಂಗ್ ಸೇವೆ, ಅದೇ ರೀತಿ ನಮ್ಮ ಮಕ್ಕಳೆಲ್ಲ IT engineers. ಯಾಕಂದರೆ ನಮ್ಮ ರಾಮಚಂದ್ರ ಅವರ ಮೂಲ ಶಿಲ್ಪಿ, ಇವಾಗ ಅವರ ಮಾರ್ಗದರ್ಶನ. ಅವರು 2 ಮಕ್ಕಳಿದ್ದಾರೆ, ಅವರ ಅಳಿಯಂದಿರಿದ್ದಾರೆ. 2 ಮಕ್ಕಳು ಸಹ, ಒಬ್ಬರು ಆರ್ಕಿಟೆಕ್ಟು, ಒಬ್ಬರು ಗೈನಕಾಲಜಿಸ್ಟ್, ಅವರೆಲ್ಲ ಲಂಡನ್ನಲ್ಲಿದ್ದಾರೆ. ಆದರೂ ಸಹಿತ ಮನೆ ಮಂದೇ ಮಾಡಬೇಕಾಗಿರುವಂಥ ಕಾರಣ ಅವರು ರಜೆ ಹಾಕಿ ಇಲ್ಲಿ ಬರ್ತಾರೆ. ಯಾಕಂದರೆ ಅವರ ಅಳಿಯ ಅವರು ಡಾಕ್ಟರ್, ಇನ್ನೊಬ್ಬರು IT engineer. ಅದೇ ರೀತಿ ನಮ್ಮ ಮಕ್ಕಳೆಲ್ಲ ಒಂದೊಂದು ಫೀಲ್ಡಲ್ಲಿ ಎಲ್ಲ ಸೇವೆಯಲ್ಲಿರೋರು. ಚೌತಿ ಬಂತು ಅಂತ ಹೇಳಿದರೆ ಅದನ್ನು ಆಚರಿಸುವವರಿಗೆ ಒಂದೆರಡು ದಿನದ ಹಬ್ಬ ಆದರೆ ನಮ್ಮ ಈ ಮನೆಗೆ ನಮಗೆ 2.5 ತಿಂಗಳ ಹಬ್ಬ. ಯಾಕಂತ ಹೇಳಿದರೆ ಗಣೇಶನ ವಿಗ್ರಹ ಮಾಡಬೇಕು ಅಂತಾದರೆ ಕಾಲಮಿತಿ ಇದೆ. ಅಂದರೆ ನಾವು ಮಾಡುವಂಥದ್ದು ಆವಿ ಮಣ್ಣಿನ ವಿಗ್ರಹ, ಅದನ್ನು ಅತಿ ಜರೂರ್ ಅಂದರೆ ಕ್ಷಿಪ್ರವಾಗಿ ಮಾಡುವಾಗಿಲ್ಲ, ಅತಿ ವಿಳಂಬ ಮಾಡುವಾಗಿಲ್ಲ. ಯಾಕಂದರೆ ವಿಳಂಬ ಮಾಡಿದರೂ ಸಮಸ್ಯೆ ಇದೆ, ಬೇಗ ಮಾಡಿ ಸಮಸ್ಯೆ ಇದೆ. ಯಾಕಂದರೆ ನಮ್ಮ ಅಜ್ಜನ ಚಿಂತನೆ ಆ ಕಾಲದಲ್ಲಿತ್ತು. ಯಾಕಂದರೆ ಅವರಿಗೆ ಆಗಲೇ ಗೊತ್ತಿತ್ತು ಈಗಿನ ಕಾಲಘಟ್ಟ ಏನು ಹದಗೆಡ್ಬೋದು ಅಂತ. ಯಾಕಂತ ಹೇಳಿದರೆ ಪರಿಸರ ಉಳಿಸ್ಕೊಳ್ಬೇಕು, ಪರಿಸರದಲ್ಲಿ ಜಲಮಾಲಿನ್ಯ ಆಗಬಾರ್ದು, ವಾಯು ಮಾಲಿನ್ಯ ಆಗಬಾರ್ದು, ಶಬ್ದ ಮಾಲಿನ್ಯ ಆಗಬಾರ್ದು. ಆ ನಿಟ್ಟಿನಲ್ಲಿ ಅವರು ನಮಗೆ ಏನು ಹೇಳಿದ್ದಾರೆ, ಯಾಕಂತ ಹೇಳಿದರೆ ಎಲ್ಲ ಗಣಪತಿಗಳು ಜಲಸಮನ ಆಗಲೇಬೇಕು. ಸಾರ್ವಜನಿಕವಾಗಿ ಆಚರಿಸುವಂಥ ಈ Sanghaniketan, police line, MCF, NMPT, ಆಮೇಲೆ ಹಾಪ್ಕಾಮ್ಸ್, ಪರಂಗಿಪೇಟೆ, ಕುಲಶೇಖರ, ಆಮೇಲೆ ದೋಸ್ತ್ ಬೋಳಾರ, ಹೀಗೆ ವಿವಿಧ ಕಡೆಯಲ್ಲಿ. ಅಂದರೆ ಇದರಲ್ಲಿ 3 ವಿಗ್ರಹಗಳು ಕೇರಳಕ್ಕೆ ಹೋಗ್ತಾ ಇದೆ, 3 ವಿಗ್ರಹ. ಅದು ವಿಶೇಷವಾಗಿ ಒಂದು ವಿಗ್ರಹ ಕಳೆದ 27 ವರ್ಷದಿಂದ ಈ ಮನೆಯಿಂದಲೇ ಅಮೇರಿಕ ಹೋಗ್ತಾ ಇದೆ. ಅದು ನಮಗೆ ಹೆಮ್ಮೆ. ಯಾಕಂತೇಳಿದರೆ ಸಂಸ್ಕೃತಿ ಸಂಸ್ಕಾರ ನಮ್ಮ ಇಲ್ಲಿ ಮಾತ್ರ ಇರೋದಲ್ಲ, ವಿದೇಶದಲ್ಲಿದೆ ಎಂಬುದಕ್ಕೆ ನಮಗೆ ಹೆಮ್ಮೆ ಅನಿಸ್ತದೆ. ಕಳೆದ 27 ವರ್ಷದಿಂದ ಈ ಮನೆಯಿಂದ ಚೌತಿಗೆ 2 ತಿಂಗಳಿರುವ ಪೂರ್ವ ಭಾಗದಲ್ಲಿ ಅದನ್ನು ಆ ಮನೆಯವರೇ ಬಂದು, ಯಾಕಂದರೆ ಅವರಿಗೆ ಗೊತ್ತುಂಟು ದೇವರೇನು, ಭಗವಂತ ಏನು, ನಮ್ಮ ಆರಾಧನೆ ಏನು ಅಂತ. ತುಂಬ ಜಾಗರೂಕರಾಗಿ ಸ್ವತಃ ಅವರೇ ಅಮೇರಿಕದ ಬಂದು, ಅದು ಮಾನದಂಡ ಇದೆ, ರೀತಿ ನೀತಿ ಇದೆ ಒಂದು ಕಳಿಸ್ಕೊಡೋದಕ್ಕೆ. ಅದೇ ರೀತಿ ಎಷ್ಟು ಎತ್ತರ ಬೇಕು, ಎಷ್ಟು ಅಗಲ ಬೇಕು, ಎಷ್ಟು ಗಾತ್ರ ಬೇಕು, ಅಂದರೆ ತೂಕ, ಅದನ್ನೇ ನಾವು ಗಮನದಲ್ಲಿಟ್ಟುಕೊಂಡು ಸೀಮಿತವಾದ ತೂಕಕ್ಕೆ ಅದನ್ನು ಕ್ಯಾಬಿನ್ನಲ್ಲಿ ಇಟ್ಕೊಂಡು ಹೋಗುವ ವ್ಯವಸ್ಥೆಯಲ್ಲಿ ಅವ್ರು ಕೊಂಡೋಗ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಇದೆಲ್ಲ ನಮ್ಮಲ್ಲಿರುವಂಥದ್ದೆಲ್ಲ ಸಾಂಪ್ರದಾಯಿಕ ಗಣಪತಿ. ಯಾಕಂತ ಹೇಳಿದರೆ ನಮ್ಮ ಅಜ್ಜನ ತತ್ವ ಹಾಗಿದ್ದದ್ದು, ನಮ್ಮ ಗಣಯಪ್ಪ ಗಣಪ ಪೂಜ್ಯಪ್ಪ ಗಣಪ. ಹಾಗೆ ಹೀಗಿರುವಾಗ ಆದರೆ ಹೆಜ್ಜೆ ಹೆಜ್ಜೆಗೂ ರೀತಿ ನೀತಿ ಸಂಪ್ರದಾಯವನ್ನು ಪಾಲನೆ ಮಾಡಲೇಬೇಕು ಅಂತ. ಆ ನಿಟ್ಟಿನಲ್ಲಿ, ಆ ದೃಷ್ಟಿಯಲ್ಲಿ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಗಣೇಶನ ಜನ್ಮ ನಕ್ಷತ್ರ ಚಿತ್ರ ನಕ್ಷತ್ರದಂದು ಮಣೆ ಬಂದಿರ್ತದೆ, ಮಣ್ಣು ತರಿಸ್ತೀವಿ. ಆ ದಿವಸ ಮಣ್ಣಿನ ಪೂಜೆ, ಅಂದರೆ ಪೀಠದ ಪೂಜೆ ಅಂಥೇಳಿ ಸಾಂಪ್ರದಾಯಿಕವಾಗಿ ಮುಹೂರ್ತ ಮಾಡಿ ಪ್ರಾರಂಭ ಮಾಡ್ತೀವಿ. ಮತ್ತು ಪ್ರತಿ ಹಂತ ಹಂತದಲ್ಲೂ ಅದಕ್ಕೆ ಕೆಲವು ಆಚಾರ ವಿಚಾರ ಇದೆ. ಯಾಕಂದರೆ ಗಣೇಶನ ವಿಗ್ರಹ ಮಾಡುವಾಗ ನಮಗೆ ಮಾನಸಿದ್ಧತೆ ಬೇಕು. ಯಾಕಂತ ಹೇಳಿದರೆ ಒಂದೊಂದು ಹಂತದಲ್ಲಿ ಮಾಡಬೇಕು ಅಂತ ಆದರೆ ನಮ್ಮಲ್ಲಿ ಹೆಚ್ಚಿನ ವಿಗ್ರಹಗಳು ಮನೆ ಮನೆಗಳು ಇದ್ದರೂ ಸಹಿತ ಸಾರ್ವಜನಿಕ ಇರುವಂಥ ಗಣೇಶ 5 ದಿನ, 7 ದಿನ, 10 ಇರುವ ಸಂಘಟನೆಗಳಿವೆ. ಅಷ್ಟು ದಿನ ನಾವು ಮಾಡಿದಂತಹ ವಿಗ್ರಹದಲ್ಲಿ ಅದು ಸ್ಟೇಟಸ್ ಹೇಳ್ತೇವೆ, ರೂಪ ಬದಲಾಗಬಾರ್ದು. ಯಾಕಂದರೆ ಆವೆ ಮಣ್ಣು ಹೇಳಿದರೆ ಹೆಚ್ಚಿನ ಅವಧಿ ಇಡುವ ಹಾಗಿಲ್ಲ. ಅದೇ ಇತರ ಈ ವಸ್ತು ಹೇಳಿದರೆ POP ಮಾಡೋದಾದರೆ ತಿಂಗಳಾನುಗಟ್ಟಲೆ ಇಡ್ಬೋದು, ವರ್ಷಾನುಗಟ್ಟಲೆ ಇರ್ಬೋದು. ಆದರೆ ನಾವು POP ಯಾಕೆ ಮಾಡ್ತಿಲ್ಲ ಅಂತ ಹೇಳಿದರೆ ಪರಿಸರಕ್ಕೆ ಅದು ಕೆಟ್ಟದು, ಮಾರಕ. ಯಾಕಂತ ಹೇಳಿದರೆ ಎಲ್ಲ ಗಣಪತಿ ಜಲಸ್ತಂಭನ ಆಗುವಾಗ ಮನೆ ಮನೆಗಳಲ್ಲಿ ಮಾಡುವವರೆಲ್ಲ ಮನೆ ಬಾವಿಗೆ ಹಾಕ್ತಾರೆ, ಸಾರ್ವಜನಿಕವಾಗಿ ಮಾಡುವಂತೆಲ್ಲ ಹೊಳೆಗಳಲ್ಲೋ ನದಿಗಳಲ್ಲೋ ಸಮುದ್ರದಲ್ಲಿ ಜಲಸ್ತಂಭನ ಆಗುತ್ತೆ. ಆದರೆ ನೀರಿನಲ್ಲಿರುವ ಜಲ ಜೀವರಾಶಿಗಳಿಗೆ ಪ್ರಾಣಹಾನಿ ಆಗಬಾರ್ದು, ಪ್ರಾಣ ಸಂಕಟ ಆಗಬಾರ್ದು ಅಂತ ನಮ್ಮ ಅಜ್ಜ ಏನು ಹೇಳ್ತಿದ್ದರು ಅದನ್ನು ಇವತ್ತಿಗೆ ಕಡ್ಡಾಯ ನಾವು ಪಾಲಿಸ್ತಾ ಇದ್ದೀವಿ. ಅದೇ ರೀತಿ ನಾವು ಪ್ರತಿಯೊಬ್ಬರಿಗೆ ಆಚರಣೆ ಮಾಡುವ ಹೇಳ್ತಿದ್ದೀವಿ, ಯಾವುದೇ ಕಾರಣಕ್ಕೆ ನಾವು ಮಾಡುವಂಥ ಆಚರಣೆ ಪರಿಸರಕ್ಕೆ ತೊಂದರೆ ಬರಬಾರದು. ಅದು ಜಲಸ್ತಂಭನದಲ್ಲಿ ಆಗುವಂಥ ನೀರಿನಲ್ಲಿರುವಂಥ ಜೀವರಾಶಿಗಳು, ಅದೇ ರೀತಿ ಹೊರಗಡೆ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ಆಗದಂತೆ ನಾವೆಲ್ಲ ಪರಿಸರ ಒಟ್ಟಾಗಿ ನಾವು ರಕ್ಷಿಸೋಣ ಅಂತ. ಯಾಕಂದರೆ ಪ್ರತಿಯೊಬ್ಬರಿಗೆ ಸಾಮಾಜಿಕ ಕಳಕಳಿ ಇರಲೇಬೇಕು. ಹಾಗಾಗಿ ನಾವು ಮಾಡೋದು ವಿಗ್ರಹವನ್ನು ಕ್ರಮಬದ್ಧತೆಯಲ್ಲಿ ರೀತಿ ನೀತಿ ಮಾಡ್ತಾನೆ ಬಂದಿದ್ದೇವೆ.
ಎಷ್ಟು ಗಣಪತಿ ಇಲ್ಲಿ ತಯಾರಿಕೆ ಆಗುತ್ತೆ?
ಬೇಡಿಕೆ ಸಾಕಷ್ಟಿದೆ. ಯಾಕಂದರೆ ನಾವು ನಮ್ಮ ಕರ್ನಾಟಕದಲ್ಲಿ ನಮ್ಮಲ್ಲಿ ಗರಿಷ್ಠ ಅವಧಿಯಿಂದ ಆಗ್ತಾಯಿದೆ. ಆ ಕಾರಣ ತುಂಬ ಬೇಡಿಕೆ ಬರ್ತದೆ. ಆದರೆ ನಾವೇನು ಮಾಡ್ತೇವೆ ಹೇಳಿದರೆ, ನಮ್ಮ ಈ ಮನೆಯಲ್ಲಿ ಮಾಡಲಿಕ್ಕೆ ವ್ಯವಸ್ಥೆ ಅಷ್ಟೇ ಬೇಕಾಗುತ್ತೆ. ಹಾಲ್ ದೊಡ್ಡದಿದ್ದರೂ ಸಾವಿರದಷ್ಟು ಬಂದು ತಗೊಳ್ಳುವ ಪರಿಸ್ಥಿತಿ ನಾವಿಲ್ಲ. ಈಗ ಬೆರಳೆಣಿಕೆ ಗಣಪತಿ ಅದು ಸಹ ಹಲವಾರು ವರ್ಷದಿಂದ ಈ ಮನೆಯಲ್ಲಿ ಯಾರೆಲ್ಲ ನಮ್ಮ ಗಣಪತಿ ವಿಗ್ರಹ ಕೊಡ್ತಾ ಇದ್ದಾರೆ, ಬೇಕು ಅಂತ ಕೇಳ್ತಾ ಇದ್ದಾರೆ, ಆ ವಿಗ್ರಹ ಮಾತ್ರ ನಾವು ಮಾಡಿ ಕೊಡ್ತಾ ಇದ್ದೀವಿ. ಬೇಡಿಕೆ ಸಾಕಷ್ಟು. ಮತ್ತೊಂದು ವಿಚಾರ, ನಮ್ಮ ಅಜ್ಜ ಹೇಳ್ತಿದ್ರು, ನಮ್ಮ ಗಣೇಶ ಮಾರಾಟಕ್ಕಿರುವಂಥದ್ದಲ್ಲ, ಆ ತತ್ವ ಇರುವಾಗ ನಾವು ಇದು ಮಾರಾಟಕ್ಕೆ ಇಡುವುದಾದರೆ ವ್ಯಾಪಾರ ದೃಷ್ಟಿಯಲ್ಲಿ ಎಷ್ಟೋ ಮಾಡ್ಬೋದು. ಆದರೆ ನಾವು ಕೊಡುವ ಗಣೇಶ ಪೂಜಿತ ಗಣಪ ಪೂಜಿಪಕ ಇರುವಂಥದ್ದು. ಆದ ಕಾರಣ ನಾವು ಬೆರಳೆಣಿಕೆ ಅಂದರೆ ಸುಮಾರು 240 ಗಣಪತಿ ಇದೆ, ಅದನ್ನು ಹೇಳಿದೆ ಅಲ್ವಾ.
ವರ್ಷ ವರ್ಷ ಮನೆಯಲ್ಲಿ ಯಾರೆಲ್ಲ ಆರಾಧನೆ ಆ ಮನೆಯ ಗಣಪತಿ ಮಾತ್ರ ನಾವು ಮಾಡ್ತಿದ್ದೀವಿ. ನಮ್ಮ ಉತ್ಸಾಹ ಹೇಗುಂಟು ಅಂತ ಹೇಳಿದರೆ, ನಮ್ಮ ಅಜ್ಜ 95 ವರ್ಷದಿಂದ ಮಾಡಿದ್ದಾರೆ, ಅವರಿಗೆ ಸಾಯುವಾಗಲೂ 90 ವರ್ಷ. ಅದೇ ರೀತಿ ಅವರ 4 ಮಕ್ಕಳು ದೀರ್ಘಾಯುಷ್ಯ. ಈಗ ನಮ್ಮಲ್ಲಿ ಇದ್ದಾರೆ ನೋಡಿ, ಪ್ರಭಾಕರ್ ರಾವ್ ಇಲ್ಲೇ ಇದ್ದಾರೆ, ಅವರು 94, ಸುಧಾಕರ್ ರಾವ್ 82, ರಾಮಚಂದ್ರ ಸೀನಿಯರ್ ಮ್ಯಾನೇಜರ್ ಅವರು 75, ನಾನು 71, ನನ್ನ ಅಣ್ಣ 74. ಎಲ್ಲ ಸೀನಿಯರ್ ಸಿಟಿಸನ್ಸು. ನಮಗೆ ಕಷ್ಟ ನಷ್ಟ ಅಂತಿಲ್ಲ, ನಮ್ಗೆ ಅದರಲ್ಲಿ ಖುಷಿ ಖುಷಿ ಇದೆ, ಸಂತೋಷ ಇದೆ. ಆದ ಕಾರಣ ನಮಗೆ ಅದೊಂದು ಒಳ್ಳೆಯ ಸ್ಫೂರ್ತಿಲೇ ನಾವು ಮಾಡ್ತಾನೆ ಬಂದಿದ್ದೇವೆ, ಇನ್ನೂ ಮಾಡ್ತೀವಿ.